ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರು ಮೊದಲನೇ ಬಾರಿಗೆ ನಿರ್ಮಾಣಕ್ಕಿಳಿದಿದ್ದಾರೆ. ಅವರ ನಿರ್ಮಾಣದಲ್ಲಿ just married ಅನ್ನುವಂತಹ ಒಂದು ಸಿನಿಮಾ ಇದೇ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ನಿರ್ಮಾಪಕರಾಗಿ ಬಡ್ತಿ ಪಡ್ಕೊಂಡಿರುವಂತಹ ಅಜನೀಶ್ ಲೋಕನಾಥ್ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಆರಾಮಾಗಿ ಮ್ಯೂಸಿಕ್ ಮಾಡ್ಕೊಂಡಿದ್ರಿ. ಸೊ ಆಲ್ಮೋಸ್ಟ್ ಸೌತ್ ಇಂಡಿಯಾ ಮತ್ತು ಇವಾಗ ಇಂಡಿಯಾದಲ್ಲೇ ಒಬ್ಬ ಲೆಜೆಂಡ್ರಿ ಡೈರೆಕ್ಟರ್ ಆಗಿ ಹೊರ ಹೊಮ್ತಾ ಇದ್ದೀರಾ ಆಲ್ಮೋಸ್ಟ್. ಸೊ ಈ ಮಧ್ಯದಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಒಂದು ಡಿಸಿಷನ್ ಯಾಕೆ ಬಂತು? ಸೊ ಆ ಒಂದು ಆಲೋಚನೆ ಯಾಕೆ ತಗೊಂಡ್ರಿ ಅಂತ?
ಇಲ್ಲ, ಆ, ನಾವು ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾನ ತಯಾರು ಮಾಡಬೇಕು ಅನ್ನೋದು ಇಪ್ಪತ್ತು ವರ್ಷದ ಕನಸು. ಸೊ ಅದರಲ್ಲಿ ಮ್ಯೂಸಿಕ್ಕು, ಮುಖ್ಯವಾಗಿ ಮ್ಯೂಸಿಕ್ಕು ನಮ್ಮ ಯಾವತ್ತೂ. ಸೊ ಪ್ರೊಡಕ್ಷನ್ನು ಕೂಡ ಮಾಡಬೇಕು ಅಂತ. ಸೊ ನಮ್ಮ ಪಾರ್ಟ್ನರ್ ಬಾಬಿ ಅವ್ರದ್ದು ಒಂದು ಡ್ರೀಮ್ ಆದ್ದರಿಂದ, ಅವರು ಡೈರೆಕ್ಷನ್ ಮಾಡೋದೊಂದು ಡ್ರೀಮ್ ಆದ್ದರಿಂದ, ಆಮೇಲೆ ಅವ್ರು ಎಷ್ಟು ಒಂದು ಅವ್ರ ಎಷ್ಟು ಅವರಲ್ಲಿ ಟ್ಯಾಲೆಂಟ್ ಇದೆ ಅನ್ನೋದು ನಾನು ಅಬ್ಸರ್ವ್ ಮಾಡಿದ್ದೆ. ಸೊ ಎಲ್ಲದಕ್ಕೂ ಒಂದು ಸರಿಯಾದ ಸಮಯ ಬರಬೇಕು. ಸೊ ನಮಗೆ ಲಾಸ್ಟ್ ಒಂದು ಎರಡು ವರ್ಷ, ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಟೆಸ್ಟ್ ಶೂಟ್ ಮಾಡಿದ್ವಿ ನಾವು. ಸೊ ಆವಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ಅವ್ರು ಬರೆಯೋಕ್ಕೆ ಶುರು ಮಾಡಿದ್ರು. ನಾಲ್ಕೈದು ಸಬ್ಜೆಕ್ಟ್ ಬರೆದಿದ್ರು. ಸೊ ಅದರಲ್ಲಿ ನನಗೆ ಫಸ್ಟ್ ಈ ಸಿನಿಮಾ ಮಾಡಬೇಕು, ಬಜೆಟ್ ಆಗಿರಲಿ ಅಥವಾ ಸಬ್ಜೆಕ್ಟ್ ಆಗಿರಲಿ, ಈ ಸಿನಿಮಾದಲ್ಲಿ ಇರುವಂಥ ಒಂದು ಮುಖ್ಯವಾದ ಬ- ಕಥೆ ಆ, ನಾವು ಇದು ಚ- ತೆರೆ ಮೇಲೆ ಬರಬೇಕು, ಮತ್ತು ಈ ಇದರಲ್ಲಿರುವಂಥ ಒಂದು ಏನಿದೆ ಅದು ಹೋಗಿ ಜನಗಳಿಗೆ ತಲುಪಬೇಕು ಅನ್ನೋದು ನನಗೆ ಅನಿಸ್ತು ನನಗೆ. ಸೊ ಅದಕ್ಕೆ ಈ ಸಿನಿಮಾ ತೊಗೊಂಡ್ವಿ. ಸೊ ಎಲ್ಲದಕ್ಕೂ ಒಂದು ಸರಿಯಾದ ಸಮಯ ಬರಬೇಕು. ಸೊ ಸರಿಯಾದ ಸಮಯ ಬಂದು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಮಗೆ ಸರಿ ನಾವು ಪ್ರೊಡಕ್ಷನ್ಗೆ ಹೋಗ್ಬೋದು ಅಂತ ಅನಿಸ್ತು. ಸೊ ಹಾಗಾಗಿ ಸೊ ಇಪ್ಪತ್ತು ವರ್ಷದ ಕನಸು ಹಂತ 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 ಹಂತವಾಗಿ ಇವತ್ತು ರಿಲೀಸ್ ಮಟ್ಟಕ್ಕೆ ಬಂದಿದೆ.
ಸರ್, ಇನ್ನು ಆ್ಯಕ್ಚುಲಿ ಒಂದು ಆನ್ಸಾಂಬಲ್ ಕಾಸ್ಟ್ ಇದೆ ಇದರಲ್ಲಿ, ಸಿಕ್ಕಾಪಟ್ಟೆ ದೊಡ್ಡ ಕಾಸ್ಟು. ಅಂದರೆ ಮೊದಲನೇ ನಿರ್ಮಾಣದ ಸಿನಿಮಾ ಅಂತ ಎಲ್ಲೂ ಕೂಡ ಅಂದರೆ ಕಾಂಪ್ರಮೈಸ್ ಇಲ್ಲದೆ ಇರೋ ಥರ ನೀವು ನಿರ್ಮಾಣ ಮಾಡಿದ್ದೀರಾ. ಆ್ಯಂಡ್ ಕ್ವಾಲಿಟಿ ವೈಸ್ ಆಗಿರಬಹುದು, ಸ್ಟಾರ್ಟಿಂಗ್ ಫ್ರಮ್ ಅಂದರೆ ಎವ್ರಿ ಟೆಕ್ನಿಷಿಯನ್ಸ್, ಅಂದರೆ ಏನು ನಾವು ಸಿನಿಮಾಟೋಗ್ರಫರಿಂದ ಹಿಡಿದು ಮ್ಯೂಸಿಕ್ ಡೈರೆಕ್ಷನ್ ನೀವೇ ಇದ್ದೀರಾ, ಸಂಕಲನಕಾರರಾಗಿರಬಹುದು, ಎಲ್ಲೂ ಕಾಂಪ್ರಮೈಸ್ ಇಲ್ಲ ಇದರಲ್ಲಿ ಆ್ಯಕ್ಚುಲಿ. ಜೊತೆಗೆ ಆನ್ಸಂಬಲ್ ಕಾಸ್ಟ್ ಎಲ್ಲ ದೊಡ್ಡ ದೊಡ್ಡ ನಟರುಗಳೇ ಇದ್ದಾರೆ. ಮತ್ತು ಶೈನ್ ಶೆಟ್ಟಿ ಅವರು ಮತ್ತು ಅಂಕಿತಾ ಅಮರ್ ಅವರು ಕೂಡ ಇದ್ದಾರೆ ಜೊತೆಗೆ ಹೀರೋ ಹೀರೋಯಿನ್ ಆಗಿ. ಅಂದರೆ ಹೆಂಗೆ ನೀವು ಅಂದರೆ ಪ್ರೊಡಕ್ಷನಲ್ಲಿ ನಿಮ್ಗೆ ಇಲ್ಲಿವರೆಗೂ ನಾವು ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಸ್ಟಿಲ್ ನೀವು ಯಾವ ರೀತಿ ಮ್ಯಾನೇಜ್ ಮಾಡಿದ್ರಿ ಮ್ಯೂಸಿಕ್ ಡೈರೆಕ್ಷನ್ ಜೊತೆಗೆ ಪ್ರೊಡಕ್ಷನ್ ಎರಡೂ ಮ್ಯಾನೇಜ್ ಮಾಡುವಂಥದ್ದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ ಅಂತ?
ಅಲ್ ಅದರದ್ದು ತೊಂಬತ್ತು ಪರ್ಸೆಂಟ್ ಅದನ್ನು ನಿರ್ದೇಶಕಿಗೆ ಹೋಗಬೇಕು. ಯಾಕಂದರೆ ಪ್ರತಿಯೊಂದೂ, ಯಾಕಂದರೆ ನಾನು ಯಾಕಂದ್ರೆ ನನ್ನ ನಂದು ಏನಿದ್ರು ಮೇಯ್ನ್ ಮ್ಯೂಸಿಕ್. ಸೊ ನಾನು ಮ್ಯೂಸಿಕ್ಕಿಂದ ನನ್ನ ಬೇರೆ ಗಮನಕ್ಕೆ ಹೋಗಲ್ಲ. ಸೊ ನನಗೆ ಯಾವುದೇ ಕಷ್ಟ ಗೊತ್ತ ಗೊತ್ತಾಗದೆ ಯಾವುದೂ ತೋರಿಸ್ದೇನೆ ಹೋಲ್ ಸಿನಿಮಾನ ನೈಂಟಿ ಪರ್ಸೆಂಟು ಅವ್ರ ಹೆಗಲ ಮೇಲೆ ಎತ್ಕೊಂಡೋಗಿ, ಅದು ಫಿನಾನ್ಸ್ ಆಗಿರ್ಬೋದು ಅಥವಾ ಆರ್ಗನೈಸಿಂಗ್ ಆಗಿರ್ಬೋದು ಅಥವಾ ಪ್ರತಿಯೊಂದೂ ಅವರೇ ಒಬ್ಬರೇ ಹೆಗಲ ಮೇಲೆ ತೊಗೊಂಡೋಗಿದ್ದಾರೆ. ಸೊ ಅದ್ರದ್ದು ಕ್ರೆಡಿಟ್ಸ್ ಪೂರ್ತಿ ಡೈರೆಕ್ಟ್ರಿಗೆ ಹೋಗುತ್ತೆ.
ಸರ್, ಈಗ ಆಗಸ್ಟ್ ಇಪ್ಪತ್ತೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಅಂದರೆ ಎಷ್ಟು ಟೆನ್ಷನ್ಸ್ ಇದೆಯಾ ಏನಾದರೂ? ಸೊ ಪ್ರೆಷರ್ ಇದೆಯಾ? ಯಾವ ರೀತಿ ಫೀಲ್ ಮಾಡ್ತಾ ಇದ್ದೀರಾ ಅಂತ?
ಅಂದರೆ ಸಿನಿಮಾ ರಿಲೀಸ್ ಪ್ರೆಷರ್ ನನಗೆ ಹೊಸದಲ್ಲ, ನನಗೆ ಪ್ರತಿ ಸಿನಿಮಾದಲ್ಲೂ ರಿಲೀಸ್ ಆಗೋ ಪ್ರೆಷರ್ ಇದ್ದೇ ಇದೆ.
ಹೌದು, ಕರೆಕ್ಟ್.
ಬಟ್ ಇದು ಬಂದು ಒಂದು ನಾನು ಆ ಪ್ರೊಡಕ್ಟ್ ಪ್ರೊಡಕ್ಷನ್ ಮಾಡಿದ್ದೀವಿ ಆ ಥರ ಅಲ್ಲ, ಇದು ಒಂದು ಒಳ್ಳೆ ರಿಲೀಸ್ ಆಗಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ನಾನು ಬೇರೆ ಇನ್ನೇನು ನಾವು ಪ್ರೊಡಕ್ಷನ್ನು ಪ್ರೊಡ್ಯೂಸ್ ಮಾಡಿದ್ದೀವಿ ಆ ಥರ ಮೈಂಡ್ ಸೆಟ್ಟಲ್ಲಿ ಇಲ್ಲ. ನಾವೊಂದು ಸಿನಿಮಾ ಮಾಡಿದ್ದೀವಿ, ಅದೊಂದು ಒಳ್ಳೆ ರಿಲೀಸ್ ಆಗಬೇಕು. ನಾನು ಅದೇ ನಾನು ನಮ್ಮ ಹೊಂಬಾಳೆ ಸಂಸ್ಥೆಯ ವಿಜಯ್ ಸರ್ ಹತ್ರ ನಾನು ಕೇಳಿಕೊಂಡೆ, ಸರ್ ಒಂದು ನಿಮಗೆ ನೀವು ರಿಲೀಸ್ ಮಾಡಿಕೊಡ್ಬೇಕು ಮತ್ತು ಒಳ್ಳೆ ಚೆನ್ನಾಗಿ ರಿಲೀಸ್ ಮಾಡಿಕೊಡ್ಬೇಕು ಅಂತ. ಸೊ ಅದಕ್ಕೆ ವಿ ಕೆ ಫಿಲ್ಮ್ಸು ಒಪ್ಕೊಂಡಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಸೊ ಪಬ್ಲಿಸಿಟಿ ಇವಾಗ ಶುರು ಮಾಡಿದ್ದೀವಿ. ಸೊ ಇನ್ಮೇಲೆ next next ten twenty days it will be full throttle ಹೋಗ್ತಾ ಇದೀವಿ ಪಬ್ಲಿಸಿಟಿ ಎಲ್ಲನೂ. ಸೊ ಆ ಥರ ಪ್ರೆಷರ್ ಅಂದರೆ ಒಂದು ಪ್ರತಿಯೊಂದು ಡಿಸಿಪ್ಲಿನ್ಡ್ ಆಗಿರಬೇಕು. ಅಂದರೆ ಆಯಾ ಟೈಮಲ್ಲಿ ಏನೇನು ಆಗಬೇಕು ಅದು ಆಗಬೇಕು. ಪ್ರತಿಯೊಂದು ನಮ್ಮ ನಮ್ಮ ಪ್ರಯತ್ನ ಹಾಕೋದಕ್ಕೆ ನೋಡ್ತಾ ಇದ್ದೀನಿ ಹೊರತು ನಾನು ಆದರೆ ಆಮೇಲೆ ಏನು ರಿಸಲ್ಟ್ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ. ಅದು because ಗೊತ್ತಲ್ಲ ನಮಗೆ, ಎಷ್ಟೋ ಸಿನಿಮಾ ನಾವು ಅಂದ್ಕೊಂಡ್ರೆ ಅಂದ್ಕೊಂಡಿರೋದೆಲ್ಲ ತುಂಬ ಚೆನ್ನಾಗಿ ಹೋಗಿರುತ್ತೆ. ಕೆಲವೊಂದು ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿರ್ತೀವಿ, ಕೆಲವೊಂದು ಸಿನಿಮಾ ಹೋಗಿರೋದಿಲ್ಲ. ಸೊ ಅದರಿಂದ I know ಅದು ಅದ್ರ ರಿಯಾಲಿಟಿ ಏನು ಅಂತ, ಗ್ರೌಂಡ್ ರಿಯಾಲಿಟಿ ಗೊತ್ತು ನನಗೆ, ಪ್ರಾಕ್ಟಿಕಲಾಗಿ ಹೆಂಗಿರುತ್ತೆ ಅಂತ. ಸೊ ಒಳ್ಳೆ ನಮ್ಮ ಆ ಪ್ರೋಸೆಸ್ ಮೇಲೆ ನಾನು ಗಮನ ಕೊಡ್ತಾ ಇದ್ದೀನಿ ಅಷ್ಟೇ.
ಸರ್, ಆ್ಯಕ್ಚುಲಿ ಸಾಕಷ್ಟು ಸಕ್ಸಸ್ಫುಲ್ ಸಿನಿಮಾಗಳ ಭಾಗ ನೀವು ಆಗಿದ್ದೀರಾ. ಜೊತೆಗೆ ಈ ನೀವು ನಿರ್ಮಾಣ ಮಾಡುವಂಥದ್ದು ನಿಮ್ಮ ಕನಸು ಅಂತ ಕೂಡ ಹೇಳಿದ್ರಿ. ಆ್ಯಕ್ಚುಲಿ ಅಂದರೆ ಹೇಗೆ ಸರ್ ಬಜೆಟ್ ವೈಸ್ ಎಲ್ಲ ಯಾವ ಥರ ಅಂದರೆ ನೀವು ಆ್ಯಕ್ಚುಲಿ ಬ ಪ್ರೊಡ್ಯೂಸ್ ಮಾಡಲಿಕ್ಕೆ ಹಣ ಖರ್ಚು ಮಾಡಿದ್ದೀರಾ? ಸೊ ತುಂಬ ಲ್ಯಾವಿಶಾಗಿ ಕಾಣ್ತಾ ಇದೆ, ತುಂಬ ರಿಚಾಗಿ ಕಾಣ್ತಾ ಇದೆ, ಕ್ವಾಲಿಟಿ ವೈಸ್ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಹೇಗೆ ಎಷ್ಟು ಬಜೆಟ್ ಇರುತ್ತೆ ಈ ಸಿನಿಮಾ ಹೇಗೆ ಅಂತ?
ಅಂದರೆ ಅದ್ರದ್ದು ಇನ್ನೇನು ನಾವು ಲೆ ಅದನ್ನು ಲೆಕ್ಕ ಹಾಕಿಲ್ಲ ಏನು ಖರ್ಚಾಗತ್ತೆ ಅಂತ. ಇವಾಗ ರಿಲೀಸೆಲ್ಲ ಆದಮೇಲೆ ಅದ್ರ ಬಗ್ಗೆ ಕೂತ್ಕೊಂಡು ನಾವು ನೋಡಬೇಕು. It's A ಒಂದು ಅಪ್ಪರ್ ಮೀಡಿಯಮ್ ಬಜೆಟ್ ಫಿಲಮ್ ಆಗಿರುತ್ತೆ ಇದು.